ಈಗ ದೇವನಹಳ್ಳಿ ತಾಲೂಕು ಕುಂದಾಣ ಗ್ರಾಮಕ್ಕೆ ಬಂದಿದ್ದೀವಿ ನಾವು. ಇಲ್ಲಿ ಹಳೆ ಟಿಪ್ಪು ಸುಲ್ತಾನ್ ಇರ್ತಕ್ಕಂಥ ದೇವಸ್ಥಾನ. ಹಾಗೆ ಇದಕ್ಕೆ ಮೈಸೂರು ಮಹಾರಾಜರು ಕೂಡ ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೆ. ಇದರ ಕಂಪ್ಲೀಟ್ ಚರಿತ್ರೆ ಏನು ಅಂತ ನಮಗೂ ಗೊತ್ತಿಲ್ಲ, ಸರಿಯಾಗಿ ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ. ಈ ಗ್ರಾಮಸ್ಥರಿದ್ದಾರೆ, ಗ್ರಾಮಸ್ಥರ ಹತ್ರ ಕೂಡ ಒಂದಷ್ಟು ಹೇಳಿಕೆಗಳನ್ನ ತಗೊಳ್ಳೋಣ, ಅವ್ರೇನು ಹೇಳ್ತಾರೆ ಕೇಳೋಣ ದೇವಸ್ಥಾನದ ಬಗ್ಗೆ. ಬನ್ನಿ ಸರ್, ನಮಸ್ಕಾರ ಸರ್, ತಮ್ಮ ಹೆಸರು?
ಸರಿ. ಆರ್ ವೆಂಕಟಾಚಲ.
ಸರ್, ತಾವು ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ನನಗೆ ಇವಾಗ 57 ವರ್ಷ. ಹುಟ್ಟಿದ್ದಾಗಿಂದ ಇಲ್ಲೇ ಇದ್ದೀನಿ.
ನಿಮ್ಮ ಪೂರ್ವಜರೆಲ್ಲ ಇದೇ ಊರು?
ನಮ್ಮ ತಾತ ಮುತ್ತಾತವರೆಲ್ಲ ಇಲ್ಲೇ ಇದೇ ಊರಲ್ಲೇ ಇದ್ದರು.
ಇನ್ನು ಸ್ವಲ್ಪ ಆ ಕಡೆ ಹೋಗಿ ಸರ್.
ಓಕೆ ಸರ್, ಈ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಡ್ತೀರಾ?
ಸರ್, ಇದು ನಮಗೆ ಜ್ಞಾಪಕ ಬಂದಾಗಿಂದ ಒಳ್ಳೆ ಫೇಮಸ್ ಆಗಿದೆ.
ಓಕೆ
ಶ್ರಾವಣ ಶನಿವಾರದಲ್ಲಿ ಒಳ್ಳೆ ವಿಜೃಂಭಣೆಯಿಂದ ಮಾಡ್ತಾರೆ. ಪರ್ವು ಅನ್ನದಾನ ಪರ್ವು ಎಲ್ಲ ಮಾಡ್ತಾರೆ. ಸುಮಾರು ಜನ ಇದ್ದಾರೆ. ಇದ್ರ ಕುಟುಂಬಸ್ಥರು ಅವರೆಲ್ಲ ಇದ್ದಾರೆ. ಮೈಸೂರು ತನಕ ಇದ್ದಾರೆ. ಎಲ್ಲ ಬರ್ತಾರೆ ಶ್ರಾವಣದಲ್ಲಿ, ಜೋರಾಗಿ ಎಲ್ಲ ಮಾಡ್ತಾರೆ. ಒಳ್ಳೆ ಚೆನ್ನಾಗಿ ಪೂಜೆನೂ ಮಾಡ್ತಾರೆ ಶ್ರಾವಣ.
ಸರ್, ಇದು ಈ ಇತಿಹಾಸದ ಬಗ್ಗೆ ಏನಾದರೂ ಗೊತ್ತಾ? ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಅಂದರೆ ಯಾವ ರಾಜರಿಗೆ ಸಂಬಂಧಪಟ್ಟಿದ್ದು, ಕಾಲದಲ್ಲಿ ಮಾಡಿರೋಂಥದ್ದು ಏನು ಎತ್ತ ಅಂತ ಏನಾದರೂ ನಿಮ್ಮ
ಸರ್, ಅದು
ಅದೇ
ಪೂರ್ವಿಕರು ಹೇಳಿರೋಂಥದ್ದು ಏನಾದರೂ ಇದೆಯಾ?
ನಮ್ಮ ತಾತ ಅವ್ರ ಕಾಲದಿಂದನೂ ಮೇಲ್ಗಡೆ ದೇವಸ್ಥಾನ ಇದೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಮುಂಚೆ ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಅಲ್ಲ, ಬೇರೆ ಯಾರಾದರೂ ರಾಜರ ಬಗ್ಗೆ?
ರಾಜರು
ಸರ್, ಬ್ರಿಟಿಷ್ನವ್ರು ಇದ್ರಲ್ಲ,
ಇರ್ಬೋದೇನೋ ರಾಜರು ಹಿಂದೆ.
ಬ್ರಿಟಿಷ್ನವ್ರು ಇದ್ರಲ್ಲ ಸರ್, ಅದ್ರ ಕಾಲದಾಗಿಂದ.
ಬ್ರಿಟಿಷ್ನವರು ಆ ಕಾಲದಾಗಿಂದನೂ ಇದು ಪೂರ್ವ ಹಿಂದೆ
ಹಾ,
ಹಾಂ,
ಹಿರಿಯರಿಕರು ನಮ್ಮ ತಾತ ನಮ್ಮ ಮುತ್ತಾತ ಅವ್ರ ಕಾಲದಿಂದ ಬಂದಿರೋದು ಇದು ಬೆಟ್ಟ.
ಓಕೆ.
ಅದು ಇಂಪ್ರೂವ್ ಆಗಿಲ್ಲ ಮೊದಲು.
ಈಗ ಇಂಪ್ರೂವ್
ಅಲ್ಲ,
ಈಗೀಗ
ಆಗಿದೆ.
ದೇವಸ್ಥಾನ ಕಟ್ಟಿರ್ತಕ್ಕಂಥದ್ದು, ದೇವಸ್ಥಾನಕ್ಕೆ ಬೇರೆ ಯಾರ್ದಾದ್ರೂ ಕೊಡುಗೆ, ರಾಜರದ್ದು ಮಹಾರಾಜರುಗಳದ್ದು?
ಮಹಾರಾಜರದ್ದು ಯಾರ್ದು ಇಲ್ಲ.
ಹಾಂ, ಅದನ್ನ ನಾನು ಹಾಂ ಹಾಂ
ಈ ಅವರು ಒಕ್ಕಲಿದಾರಲ್ಲ ದೇವಸ್ಥಾನದ್ದು, ಅವ್ರು ಇಂಪ್ರೂವ್ ಮಾಡ್ತಾ ಇದ್ದಾರೆ.
ಅದು ಈಗ ತಾನೇ ಇಂಪ್ರೂವ್ಮೆಂಟ್ ಚೆನ್ನಾಗಿ ಮಾಡಿರೋದಷ್ಟೇ.
ಗೌರ್ಮೆಂಟಿಂದ ಬಂದಿರಬೇಕು.
ಹಾಂ ಹಾಂ
ತುಂಬ ವರ್ಷದಿಂದ ಹಂಗೆ ಹಳೆ ಥರನೇ ಇತ್ತು. ಈಗೆಲ್ಲ ಸ್ವಲ್ಪ ಸರ್ಕಾರದಿಂದ ದುಡ್ಡು ತಗೊಂಡು ಎಲ್ಲ ಅನುದಾನ ತಗೊಂಡು ಚೆನ್ನಾಗೂ ಮಾಡ್ತಾವ್ರೆ. ಮೇಲ್ಗಡೆ ಹೋಗಿ ದಾರಿನೂ ಮಾಡ್ತಾವ್ರೆ.
ದಾರಿ ಮಾಡಿಬಿಟ್ಟಿದ್ದಾರೆ ಸರ್.
ಮತ್ತೆ
ಎಲ್ಲ ರೋಡೆಲ್ಲ ಇದೆ ಸರ್, ಹೋಗಕ್ಕೆ ಗಾಡಿ ಬೈಕುಗಳೆಲ್ಲ ಹೋಗ್ತದೆ, ಅದೇನು
ಇವಾಗ ಮೇಲೆ ಹೋದ್ರೆ ನೀವು
ಹಾಂ
ಇದಿಲ್ಲ, ಪ್ರಾಬ್ಲಮ್ ಏನಿಲ್ಲ, ಎಲ್ಲ ರೋಡೆಲ್ಲ ಇದೆ.
ರೋಡ್ ಗೀಡ್ ಎಲ್ಲ ಮಾಡಿದ್ದಾರೆ.
ಹಾಂ. ಮೇಲೆ ಶಿಲಾಶಾಸನಗಳು ಮತ್ತು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ನೀವು ಒಂದಷ್ಟು ಮಾಹಿತಿಗಳನ್ನ ಆಗಲೇ ಹಂಚ್ಕೊಂಡ್ರಿ.
ಅವೆಲ್ಲ ಇದ್ದಾವೆ
ಇದು ಇನ್ನೊಂದ್ಸಲಿ ಇದು ನಿಧಿ ಇದೆ ಇಲ್ಲ ಅದು ಬೇಡ, ಅಲ್ಲ ಅದು ಬೇಡ ನಮಗೆ.
ಅಂತ ಹೇಳ್ತಾರೆ. ಹಾಂ,
ನಾನು ಕೇಳ್ತಿರೋದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಬೇರೆ ಏನಲ್ಲಿ ಮೇಲ್ಗಡೆ ನಾವು ಕಾಣ್ಬೋದು, ಏನು ನೋಡ್ಬೋದು?
ಒಂದು ನೀರಿಂದು ಕಲ್ಯಾಣಿ ಅಂತ ಐತೆ.
ಹಾಂ
ಅಲ್ಲಿ ನೀರಿನ ಸಂಪು ಥರ ಇದೆ.
ಹಾಂ,
ಅದರಲ್ಲೇ ನೀರು ಯೂಸ್ ಮಾಡ್ಬೋದು, ಕುಡಿಯೋಕ್ಕೆಲ್ಲ ಅದೇ ತಗೊತಾರೆ.
ಅಂದ್ರೆ ಹೇಳ್ಬೇಕು ಅಂತಂದ್ರೆ ಬೆಟ್ಟ ಒಳ್ಳೆ ಚೆನ್ನಾಗೈತೆ ಅಂತ ಹೇಳ್ಬೋದು ಸರ್.
ಆಮೇಲೆ ಒಂದು ಆ ಕಡೆ ಬಂದರೆ ಒಂದು ಇದು ಏನು ಅಂತಾರೆ ಅದನ್ನ, ದೇವಸ್ಥಾನ ಮುಂದೆ ಇರ್ತಾರಲ್ಲ,
ಕಂಬ,
ಗಡ್ಕಂಬ.
ಗರುಡಗಂಬ ಅಂತ ಹೇಳಿ, ಅದು ಒಂದು ಆ ಕಡೆಗೆ ಇಟ್ಟಿದ್ದಾರೆ.
ಗಡ್ಗಂಬ ಐತೆ.
ಹಾಂ
ಚೆನ್ನಾಗಿದೆ.
ನೋಡಕ್ ಚೆನ್ನಾಗಿದೆ ಅಂತ ಹೇಳ್ಬೋದು ಸರ್.
ಆಮೇಲೆ ಸುಮಾರು ವರ್ಷಗಳ ಹಿಂದೆ ನಮ್ಮ ತಾತನವರು ಹೇಳ್ತಾ ಇದ್ರು ಆಗ ಏನಂತ, ಇಂಗ್ಲೀಷ್ನವರು ಫೈರ್ ಮಾಡ್ತಾ ಇದ್ರಲ್ಲ, ಅದನ್ನ ನಮ್ಮ ಬೆಟ್ಟಕ್ಕೆ ಹೊಡಿತಾ ಇದ್ರಂತೆ.
ಹಾಂ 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 ಫಿರಂಗಿ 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 ಗುಂಡು.
ಫಿರಂಗಿಗಳು ಅವು ಬಂದು ಬೆಟ್ಟಕ್ಕೆ ಹೊಡಿತಾ ಇದ್ರಂತೆ.
ಹಾಂ ಹಾಂ
ಆವಾಗ ಊರಲ್ಲಿ ಯಾರನ್ನೂ ಇರ್ತಾ ಇರ್ಲಂತೆ, ಎಲ್ಲ ಖಾಲಿ ಮಾಡಿಸ್ಬಿಡೋರಂತೆ.
ಹಾಂ ಹಾಂ ಹಾಂ
ಅವೆಲ್ಲ ಹೇಳೋರು
ಆ
ಓಕೆ ಓಕೆ.
ಹಿಂದಿನ ಕಾಲದಲ್ಲಿ.
ಕುದುರೆ ಹೆಜ್ಜೆ ಇದೆ ಸರ್ ಇವಾಗ.
ಹಾಂ, ಯಾವ ಕುದುರೆ ಹೆಜ್ಜೆ ಅಂತ?
ಆವಾಗ ಬ್ರಿಟಿಷ್ನವ್ರು ಓಡಾಡ್ತಿದ್ರಲ್ಲ, ಕುದುರೆ ಮೇಲೆ ಬಂದು ಇವು ಪಿಸ್ತೂಲ್ ಇಟ್ಕೊಂಡು ಓಡಾಡ್ತಿದ್ರಲ್ಲ ಅವಾಗ,
ಭೀಮನ ಹೆಜ್ಜೆನೂ ಇದೆ ಸರ್ ಅಲ್ಲಿ. ಭೀಮನ ಹೆಜ್ಜೆ ಅಂತಾರೆ ಅದು.
ಹಾಂ ಹಾಂ ಹಾಂ
ಏನೋ
ಅದೆಲ್ಲ ಇದೆ ಮಾರ್ಕ್.
ಅದೆಲ್ಲ ಇದೆ ಸರ್.
ಅವರು ಬೆಟ್ಟಕ್ಕೆ ಹತ್ಸಿದ್ರು, ಅವಾಗ ಕುದುರೆ ಜಾರಿರೋದು ಅಂತ ಏನೇನೋ ಹೇಳ್ತಾರೆ.
ಅಂದರೆ ಅರ್ಥ ಆಗಲಿಲ್ಲ ನನಗೆ.
ಈಗ ಇಂಗ್ಲೀಷ್ನವ್ರು ಅವರೆಲ್ಲ ಬರೋರಲ್ಲ, ಊರು ಖಾಲಿ ಮಾಡ್ಸೋಕ್ಕೆಲ್ಲ ಕುದುರೆ ಮೇಲೆ ಎಲ್ಲ ಬರೋರು.
ಹೌದು. ಹಾಂ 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 ಹೌದು.
ಆವಾಗ ಇವಾಗ ಹೊಡಿತಾರಲ್ಲ ಬಾಂಬು,
ಅವರು ಬೆಟ್ಟಕ್ಕೆ ಹತ್ಸಕ್ಕೆ ಹೋಗಿ ಕುದುರೆ ಜಾರಿರೋದು ಅಂತ ಏನೋ ಹೇಳೋದಷ್ಟೇ,
ದೊಡ್ಡವ್ರು ಹೇಳೋದು.
ಹಾಂ ಹಾಂ
ನಮ್ಗಂತೂ ಅಷ್ಟು ಮಾತ್ರ ಗೊತ್ತು.
ಹಾ,
ಅದು ಗುರ್ತಿದೆ ಇವಾಗೂ.
ಓಕೆ. ಅದು ಜಾರಿ ಗುರುತು ಅಂತಂದ್ರೆ ಯಾವ ಥರ ಅದು?
ಅದು ಸ್ವಲ್ಪ ನೈಸಾಗಿದೆ, ಅದಕ್ಕೆ ಹಂಗಂತ ಹೇಳ್ತಾರೆ.
ಹಾಂ ಓಕೆ ಓಕೆ.
ಕುದುರೆ ಹೆಜ್ಜೆ ಇದೆಯಲ್ಲ.
ಕುದುರೆ ಹೆಜ್ಜೆ ಇದೆ ಅಲ್ಲ ಸರ್, ಅದು ಸ್ವಲ್ಪ ನೈಸ್ ಆಗಿದೆ ಅಲ್ಲೇ.
ಹಾಂ
ಆಮೇಲೆ ಈ ಪಾದ ಇರ್ತದಲ್ಲ, ಆ ಶೇಪಲ್ಲಿ ಒಂದಷ್ಟು ಅಗಲ ಇದೈತೆ, ಅದಕ್ಕೆ ಭೀಮ್ನ ಹೆಜ್ಜೆ ಅಂತ
ಹಾಂ ಹಾಂ
ಹಾ,
ಹೇಳ್ತಾರೆ.
ಓಕೆ ಓಕೆ ಓಕೆ.
ಆ ಥರ ಎಲ್ಲ ಹೇಳ್ತಾರೆ.
ಆ ಕಾಲದಲ್ಲಿ
ನಿಮ್ಮ ಹೆಜ್ಜೆ ಅಂದರೆ ಅದಕ್ಕೇನಾದರೂ ಇದೆಯಾ ಕತೆ, ಅಥವಾ ಸುಮ್ಮನೆ ಹೇಳ್ತಾರೆ ಅಂತ ಏನಾದರೂ ದಂತ ಕತೆನಾ?
ಅದೇ ನಮಗೆ ಈಗ ನಮ್ಮ ತಾತನವರು ನಮ್ಮ ತಂದೆಯವರು ಅವರೆಲ್ಲ ಏನು ಹೇಳಿರ್ತಾರೆ ನಮಗೆ, ನಾವು ಅದನ್ನು ಹೇಳ್ತೀವಿ.
ಅದೇ ನಾವು ಹೇಳ್ತಾ ಇರೋದು ಅಷ್ಟೇ ಸರ್. ಈಗ ಹಾ, ಬೆಟ್ಟ
ಇದು ಭೀಮ್ನ ಹೆಜ್ಜೆ ಅಂತ ಹೇಳೋರು, ಹಂಗೇನು ನಾವು ಹೇಳ್ತೀವಿ. ಈಗ ಅಲ್ಲಿ ಮನುಷ್ಯನ ಥರ ಇದೆ, ಅದು ಕತ್ತಿಗುಂಡು ಅಂತಾರೆ ಅವರು.
ಮೇಲೋ? ಹಾಂ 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 ಯಾವುದು ಇದ್ರನ್ನ?
ಹಾಂ,
ಹಾ, ಅದು ಕತ್ತಿಗುಂಡು ಅಂತಾರೆ.
ಓಕೆ ಓಕೆ.
ಅದರಲ್ಲಿ ನಿಧಿ ಐತೆ ನಿಧಿ ಐತೆ ಅನ್ನೋರು ನಮ್ಮ ತಂದೆಯವರು, ನಮ್ಮ ತಾತನವರು ಅವರೆಲ್ಲ.
ಹಾಂ,
ಅವ್ರಿಗೆ ಮುಂಚೆ ಇರೋದು ಏನು ಅವೆಲ್ಲ ನಮ್ಗೆ ಗೊತ್ತಿಲ್ಲ.
ಅದು ಮೇಲೆ ಹೋದ್ರೆ ಅದು ಹತ್ರ ಹೋಗೋದಕ್ಕಾಗುತ್ತಾ?
ಹೋಗ್ತಾ ಸರ್,
ಹೋಗ್ಬೋದು, ಬಟ್ ಯಾರು ಅಲ್ಲಿ ತನಕ ಹೋಗಲ್ಲ ಅಲ್ಲಿ
ಓಕೆ ಓಕೆ.
ಅಲ್ಲ, ಅಲ್ಲಿ ತನಕ ಹೋಗಿದ್ರು
ಅರ್ಧ ಹೋಗ್ ಸರ್, ಅಲ್ಲಿ ಮುಕ್ಕಾಲು ಭಾಗ ಹೋಗ್ಬೋದು ಅಲ್ಲಿಗೆ.
ಸರ್. ಆಮೇಲೆ
ಅಲ್ಲಿ ಮುಕ್ಕಾಲು ಭಾಗ ಹೋದ್ರೆ ಅಲ್ಲಿಂದ ನೋಡ್ಬೋದು ಅಷ್ಟೇ.
ಹಾಂ
ಅಲ್ಲ, ಮೇಲೆ ಎತ್ತಿದ್ರು ಇಂಗ್ಲೀಷ್ನವರು.
ಅದನ್ನ ಯಾರೋ ಟ್ರೈ ಮಾಡೋಕ್ಕೆಲ್ಲ ಹೋಗಿದ್ರಂತೆ, ಏನೋ
ಅದು ಹೊಡಿತೀನಿ ಅಂತ ಹೋಗಿ ಆ ಹೊಡೆದು ಸ್ವಲ್ಪ ಕಲ್ಲು ಕಿತ್ತವ್ರ ಮೇಲೆ, ಅವ್ರ ವೃತ್ತ ಬೇದಿ ಎಲ್ಲ ಇದು ವಾಂತಿ
ಹಾಂ ಹಾಂ ಹಾಂ
ಹಾ, ಅದೆಲ್ಲ
ಆಗಿ.
ಅದೇನೇನೋ ಬ್ಲಡ್ ಎಲ್ಲ ಆಗಿ ಸತ್ತೋದ್ರು ಅಂತ ಏನೋ ಹೇಳ್ತಾರೆ.
ಆಗಿದೆ.
ಅವೆಲ್ಲ ನಮ್ಗೆ ಗೊತ್ತಿಲ್ಲ.
ಹಾಂ. ಸ್ನೇಹಿತರೆ, ಇದಾಗಿತ್ತು ಗ್ರಾಮಸ್ಥರ ಮಾತು. ಏನೋ ನಿಧಿ ಇದೆ, ಇದೊಂದು ಏನೋ ಒಂದು ಮನುಷ್ಯನ ತಲೆ ಆಕಾರದಲ್ಲಿ ಏನೋ ಒಂದು ಮಾಡಿದ್ದಾರೆ ಅಂತೇಳಿ ಎಲ್ಲ ಹೇಳಿದ್ರು. ಇಲ್ಲಿ ಮನೆ ಮೇಲೆ ನಿಂತ್ಕೊಂಡು ಅದನ್ನು ಸ್ವಲ್ಪ ದೂರದಿಂದನೇ ಶೂಟ್ ಮಾಡ್ಕೊಳ್ತೀವಿ, ತೋರಿಸಿ ನಿಮಗೂ ಅದನ್ನು ನೋಡಿ ಅದು ಯಾವ ರೀತಿ ಇದೆ, ಏನು ಅದರ ಒಂದು ಇದೇನು ಪೂರ್ವದ ಒಂದು ಕತೆ ಏನು ಅಂತ ಕೂಡ ಹೇಳಿದ್ರು. ಈಗ ನಿಮ್ಮ ಮುಂದೆ ಬಿಚ್ಚಿಡ್ತೀವಿ, ಬನ್ನಿ.
ಗೈಸ್, ಇಲ್ಲಿ ಬೆಟ್ಟದ ಕೆಳಗಡೆ ಇದ್ದೀವಿ ಎಂಟ್ರೆನ್ಸಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಬಂಡೆ ಕಾಣಿಸ್ತಿದೆಯಲ್ಲ, ಈ ಬಂಡದ ಮೇಲೆ ಶಾಸನ ಇದೆಯಂತೆ. ಚೆಕ್ ಮಾಡೋಣ.
ಓ ಮೆತ್ತಿಗೆ ಇಲ್ಲಿ ನೋಡಿ, ಅಲ್ಲಿ ಮನುಷ್ಯನ ಆಕಾರದಲ್ಲಿ ಒಂದು ರಾಕ್ ಕಾಣಿಸ್ತಿದೆಯಲ್ಲ, ಅದು ತುಂಬಾ ಹಳೆ ಕಾಲದ್ದು.
ಹಾಂ, ಹ್ಞೂ ಸರ್.
ಇದು ಇತಿಹಾಸ ಪ್ರಸಿದ್ಧ ಕುಂದಾಣ ಗ್ರಾಮದಲ್ಲಿ ಇರತಕ್ಕಂಥ ದೇವಸ್ಥಾನದ ಒಂದು ಭಾಗ. ನೋಡಿ, ಮನುಷ್ಯನ ಆಕಾರದಲ್ಲಿ ಇದೆಯಲ್ಲ ಈ ಬಂಡೆ ಕೆತ್ತನೆ, ಆ ಕೆತ್ತನೆ ಮೇಲೆ ತಲೆ ಮೇಲೆ ಬಂದು ಕಲ್ಲಿನ ಕೋಳಿ ಇದೆ ಅಂತ ಇಲ್ಲಿ ಗ್ರಾಮಸ್ಥರು ಹೇಳ್ತಾರೆ, ನಮಗೆ ಗೊತ್ತಿಲ್ಲ. ಬಟ್ ಅಲ್ಲೇನು ನಮಗೆ ಕಾಣಿಸ್ತಾ ಇಲ್ಲ. ಆದರೆ ಅಲ್ಲಿ ನಿಧಿ ಇದೆ ಅಂತ ಕೂಡ ಹೇಳ್ತಾರೆ ಆ ಒಂದು ಇದರಲ್ಲಿ. ಅದು ಒಂದು ಕಡೆ ಆದರೆ ನೋಡಿ, ಒಬ್ಬ ಮನುಷ್ಯ ಸಾಧಾರಣವಾಗಿ ಒಬ್ಬ ಮನುಷ್ಯ ನಿಂತ್ಕೊಂಡಿದ್ದಾನೆ ಅನ್ನೋ ಮಟ್ಟಕ್ಕೆ ಆ ಬಂಡೆನ ಅವರು ಕೆತ್ತನೆ ಮಾಡಿ ನಿಲ್ಲಿಸಿದ್ದಾರೆ. ಇದು ಎಷ್ಟು ಪ್ರಕೃತಿದತ್ತವಾಗಿ ಕಾಣಿಸ್ತಾ ಇದೆ ಅಂತಂದರೆ ನೋಡೋದಕ್ಕೆ ತುಂಬ ವಿಚಿತ್ರ, ಆದರೂ ಕೂಡ ಸತ್ಯ. ನೋಡಿ, ಇದ್ರ ಜೊತೆ ಜೊತೆಗೆ ಬಂಡೆ ಕಲ್ಲುಗಳ ಮೇಲೆ ಬಂದರೆ ಕೋಟೆ ಆಕಾರದಲ್ಲಿ ದೇವಾಲಯದ ಆವರಣ ಕಾಂಪೌಂಡು ಕೋಟೆ ಆಕಾರದಲ್ಲಿದೆ ನೋಡಿ, ಕಟ್ಟಿದ್ದಾರೆ. ಅದು ಹಂಗೆ ಇವತ್ತಿನ ಆಧುನಿಕ ಯುಗಕ್ಕೆ ಹೊಂದಿಕೊಂಡಂತೆ ಅಲ್ಲಲ್ಲಿ ಗ್ರಿಲ್ಗಳು, ಕಂಬಿಗಳು, ಗ್ರೈನ್ಸು ಎಲ್ಲ ಮಾಡಿ ಈಗ ಅದಕ್ಕೆ ಕಾಂಪೌಂಡ್ ಥರ ಮಾಡ್ತಾಯಿದ್ದಾರೆ. ಹಳೆ ಕಾಲದಲ್ಲಿ ಏನು ಮಾಡ್ತಿದ್ರು, ಕೋಟೆ ಆಕಾರದಲ್ಲಿ ಆ ಕಾಂಪೌಂಡ್ ಕಟ್ಟಡವನ್ನು ಕಟ್ಟಿದ್ದಾರೆ ನೋಡಿ. ಕ್ಲೀನಾಗಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಇರ್ತಕ್ಕಂಥ ಡ್ಯಾಮೇಜು ನೋಡಿ. ಫೋಕಸ್ ಮಾಡಿ. ಅದು ಆ ಕಡೆ ಹಳ್ಳ ಆಗಿದೆ ನೋಡಿ, ಬೆಟ್ಟ ಒಡೆದೋಗಿದೆ ಒಂದಷ್ಟು ಕಡೆ. ಇವೆಲ್ಲ ಫಿರಂಗಿ ಏಟುಗಳದು, ಫಿರಂಗಿ
ಆ ಸೈಡ್ ಎಲ್ಲ ಕಾಣಿಸ್ತದೆ ತುಂಬಾ ಚೆನ್ನಾಗಿ.
ಮದ್ದುಗುಂಡು ಏಟಿದು. ಇಲ್ಲಿ ಮರ ಎಲ್ಲ ಇರೋದ್ರಿಂದ ನಾವು ಪೂರ್ತಿ ಕವರ್ ಮಾಡೋದಕ್ಕಾಗ್ತಾ ಇಲ್ಲ. ಉದಾಹರಣೆಗೆ ಮತ್ತು ಒಂದು ಸಾಕ್ಷಿಗೆ ಅಂತ ತೋರಿಸ್ತಾ ಇರೋದು. ಒಂದಷ್ಟು ಮಾಹಿತಿ ನಿಮಗೆ ಗೊತ್ತಿರ್ತಕ್ಕಂಥದ್ದು ಒಂದಷ್ಟು ಮಾಹಿತಿ ದಯವಿಟ್ಟು ತಿಳಿಸಿ. ನಿಮಗೆ ಹಿರಿಕರು ಹೇಳಿರ್ತಾರೆ, ನಿಮ್ಮ ಪೂರ್ವಜರು ಹೇಳಿರ್ತಾರೆ, ನಿಮ್ಮ ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿ, ಬೇರೆ ಯಾರಾದ್ರು ಹಿರಿಕರು, ಊರಿನ ಹಿರಿಕರು ಮಾತಾಡಿರ್ತಾರೆ, ಹೇಳಿರ್ತಾರೆ. ಆ ಮಾಹಿತಿ ನಿಮ್ಗೆ ಗೊತ್ತಿರುತ್ತೆ. ಹಂಗಾಗಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿ ನೀವು ಗೊತ್ತಿರ್ತಕ್ಕಂಥದ್ದು ಹೇಳಿ ಸಾಕು.
ಫಸ್ಟು ಇದಿರ್ಲಿಲ್ಲ.
ಓಕೆ.
ವಿಗ್ರಹ ಅದೆಲ್ಲ ಇರೋದು ಬಂದು ಇದ್ರೊಳಗಡೆ ಬಂಡೆ ಇದೆಯಲ್ಲ, ಇದ್ರಲ್ಲಿ ಒಳಗಡೆ ಇರೋದು ವಿಗ್ರಹ.
ಹಾಂ ಹಾಂ ಹಾಂ. ಅಂದರೆ ಅಲ್ಲಿ ಸುರಂಗ ಥರ ಏನಾದ್ರು ಇತ್ತ?
ಒಳಗಡೆ ಇದೆ.
ಹಾಂ,
ಸುರಂಗ ಏನೋ ಇದೆಯೋ ಏನೋ ಗೊತ್ತಿಲ್ಲ ನನ್ಗೂನು.
ಅಂದರೆ ಆ ಬಂಡೆಲಿ ಕೊರ್ಕೊಂಡು ಹೋಗಿರತಕ್ಕಂಥದ್ದು.
ಒಳಗಡೆ ಇದೆ. ಬಂಡೆ ಒಳಗಡೆ ಮಾತ್ರನೇ ವಿಗ್ರಹ ಇರೋದು.
ಓಕೆ.
ಇದಾದ್ಮೇಲೆ ಕಟ್ಟಿರೋದು ಇದು.
ಹಾಂ,
ಈ ಮುಂದ್ಗಡೆ ಕಟ್ತಾ ಇರೋದೆಲ್ಲ ಈಗ ಕಟ್ತಾ ಇರೋದು.
ಇದು ಎಷ್ಟು ವರ್ಷ ಆಗಿರ್ಬೋದು ಒಂದು ಅಂದಾಜು?
ಒಂದು 50-60 ವರ್ಷ.
ಇದೆ. ಅದಕ್ಕೆ ಅದ್ರ ಮೇಲೇನೆ ಗೋಪುರ ಇಟ್ಟಿದ್ದಾರೆ.
ಇದು ಇದು
ಇದು ಅಡಿಗೆ ಮನೆ.
ಅಡಿಗೆ ಮನೆ ಅಂದ್ರೆ ಅವತ್ತು ಉಪಯೋಗಿಸ್ತಾ ಇದ್ದಂಥ ಐಟಮ್ಸ್ ಏನಾದ್ರು ಇದೆಯಾ?
ಹಾ, ದೇವಸ್ಥಾನಕ್ಕೋಸ್ಕರ ಕಟ್ಟಿರೋದು ಇದು. ಅದೇ ಒಳಕಲ್ಲು ಅದು ಇದು ಅಂದ್ರಲ್ಲ, ಅವು ಮುಚ್ಚೋಗ್ಬಿಟ್ಟಿದಾವೆ ಹುಲ್ಲು ಬೆಳೆದು. ಇದೆಲ್ಲ ತುಂಬ
ಇವಾಗ ಇದು ಕಲ್ಯಾಣಿ ಆವಾಗ್ಲಿಂದನೂ ಇತ್ತ ಅಥವಾ?
ಕಲ್ಲು ಕಟ್ಟಡ ಇತ್ತು, ಕಲ್ಲಿನ ಕಟ್ಟಡ ಇದ್ದಿದ್ದು ಅದೆಲ್ಲ.
ಹಾಂ
ಅದೆಲ್ಲ ಕಲ್ಲು ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಕಲ್ಲುಗಳು, ಅದೆಲ್ಲ ಕಲ್ಲಿನ ಕಟ್ಟಡ.
ಹಾಂ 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 ಹಾಂ. ಅಲ್ಲ, ವಾಯ್ಸು ಇದಾಗಲಿ ಹತ್ರ
ಈಗ
ಆಗತ್ತೆ ಆಗತ್ತೆ. ಹಾಂ
ಸ್ವಲ್ಪ ಜ್ವರ. ಇದು ಕಲ್ಲಿನ ಕಟ್ಟಡ ಇತ್ತು.
ಮುಂಚೆ ಎಲ್ಲ ಕಲ್ಲಿನ ಕಟ್ಟಡನೇ ಇದ್ದಿದ್ದು.
ಹಾಂ, ಇದು ಹೌದು ಹೌದು.
ಅಲ್ಲೆಲ್ಲ ಕಲ್ಲು ಕಾಣಿಸ್ತಾ ಇದಾವೆ ನೋಡಿ ನಿಮ್ಗೆ. ಅದಕ್ಕೀಗ ಪ್ಲಾಸ್ಟಿಂಗ್ ತರ ಮಾಡಿ ಕಲ್ಲಲ್ಲಿ ಇದೆಲ್ಲ
ಇದು ಎಷ್ಟು ವರ್ಷ ಆಯಿತು ಈ ಒಂದು ಹೊಸದಾಗಿ ನಿರ್ಮಾಣ ಆಗಿರತಕ್ಕಂಥದ್ದು?
ರೀಸೆಂಟಾಗಿ ಒಂದು 6 ತಿಂಗಳು ಆಗಿರ್ಬೋದು ಈಗ.
ಹಾಂ ಹಾಂ ಹಾಂ, ಇತ್ತೀಚೆಗೆ ಆಗಿರ್ತಕ್ಕಂಥದ್ದು.
ಇತ್ತೀಚೆಗೆ ಆಗಿರೋದು.
ಕಲ್ಯಾಣಿ ಭಾಳ ತುಂಬ ಚೆನ್ನಾಗಿದೆ. ನೀರು ಯಾವಾಗಲೂ ಇರ್ತೈತಾ ಇಲ್ಲಿ ಅಥವಾ ಎಂಥ ಬೇಸಿಗೆ ಸಂದರ್ಭದಲ್ಲೂ ಕೂಡ?
ಯಾವಾಗಲೂ ಇರುತ್ತೆ. ಬೇಸಿಗೆ ಸಂದರ್ಭದಲ್ಲೂ ಸ್ವಲ್ಪನೇ ಇರುತ್ತೆ.
ಅಂದರೆ ನೋಡಿ, ಅವತ್ತಿನ ದಿನಮಾನಗಳಲ್ಲಿ ಈ ಬೆಟ್ಟದ ಮೇಲೆ ವಾಸ ಮಾಡ್ತಾ ಇದ್ದಂಥ, ಹಾಗೆ ಈ ದೇವಸ್ಥಾನ ನೋಡ್ಕೊಳ್ತಾ ಇದ್ದಂಥ ಅರ್ಚಕರ ಕುಟುಂಬ ಆಗಿರ್ಬೋದು, ಮತ್ತಷ್ಟು ಕುಟುಂಬಗಳಾಗಿರ್ಬೋದು, ಅವರ ಸಂಬಂಧಿಕರಾಗಿರ್ಬೋದು, ಮತ್ತು ಭಕ್ತಾದಿಗಳಾಗಿರ್ಬೋದು, ಅವ್ರಿಗೆಲ್ಲರಿಗೂ ಈ ಕಲ್ಯಾಣಿನೇ ಜೀವನದಿ
ಆಗ
ಅಂದಿನ ದಿನಗಳಲ್ಲಿ. ಅಂದರೆ ಅವತ್ತಿನ ದಿನಗಳಲ್ಲಿ ರಾಜ ಮಹಾರಾಜರು ಏನು ಮಾಡ್ತಿದ್ರು ಅಂತಂದರೆ, ಎಲ್ಲಾದರೂ ಒಂದು ಕಡೆ ಒಂದು ಕಲ್ಯಾಣಿ ಅಥವಾ ಒಂದು ಬಾವಿ, ಈ ರೀತಿ ಜನಕ್ಕೆ ಎಲ್ಲೂ ಕ್ಷಾಮ ಆಗದೆ ಇರೋಂಥ ರೀತಿಯಲ್ಲಿ, ಜನಕ್ಕೆ ಎಲ್ಲೂ ದಾಹ ಆಗದೆ ಇರೋಂಥ ರೀತಿಯಲ್ಲಿ ಇದನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ಅವತ್ತು ನಿಜವಾಗ್ಲೂ ಜನಪರ ಕಾಳಜಿ ಇದ್ದಂಥ, ಹಾಗೆ ಜನಕ್ಕಾಗಿನೇ ಅಂತ ಇದ್ದಂಥ ರಾಜರು ಮಹಾರಾಜರು.
ಗಾಯ್ಸ್, ಇಲ್ಲಿದ್ರೆ ಏನಂತ ಏನು ಜ್ಞಾಪಕ ಬರುತ್ತೆ ಅಂದರೆ ನಮ್ಮ ಪುರಾತನ ಬ್ರಿಟಿಷ್ ಕಾಲಕ್ಕೆ ಎಲ್ಲ ಜ್ಞಾಪಕ ಬರುತ್ತೆ.
ಮಾರ್ಕ್ ಇದೆ ಇದು, ಏನ್ ಮಾರ್ಕ್ ಅಂತ ಗೊತ್ತಿಲ್ಲ, ಕೆತ್ತಿರೋದು
ಅವ್ರು ಹಾಕಿರೋದು.
ಚಿಕ್ಕ ಹುಡುಗರಿಂದ ನೋಡ್ತೀವಲ್ಲ ಅವಾಗಿಂದ
ಇದು ನೋಡಿ, ಕುದುರೆಯಲ್ಲಿ ಬ್ರಿಟಿಷ್ನವರು ಕುದುರೆ ಏರಿ ಬೆಟ್ಟದ ಮೇಲೆ ಬರ್ತಿದ್ರಂತೆ. ಕುದುರೆ ಕಾಲು ಸ್ಕಿಟ್ಟಾಗಿ ಜಾರ್ಕೊಂಡು ಹೋಗಿರುವಂಥದ್ದು ಅಂತ ಗ್ರಾಮಸ್ಥರು ಹೇಳೋವಂಥದ್ದು.
ಕುದುರೆದು ಏನೋ ಗೊತ್ತಿಲ್ಲ.
ನೋಡಿ, ಇದು ಕ್ಲೀನಾಗಿ ಇಲ್ಲಿಂದ ಅಲ್ಲಿವರೆಗೂ ಇದೆ ಅಂತ ಇದು ಅಲ್ಲಿ ಹುಲ್ಲುಗಳೆಲ್ಲ ಬೆಳೆದ್ಬಿಟ್ಟಿದೆ, ಕಾಣಿಸ್ತಾ ಇಲ್ಲ. ಇದು ನೋಡಿ, ಇದೇ ಗುರುತು, ಆ ಕುದುರೆ ಜಾರಿ ಹೋಗಿರ್ತಕ್ಕಂಥದ್ದು ಇದು ಗುರುತು, ಇಲ್ಲಿಂದ ಇಲ್ಲಿವರೆಗೂ ಹಾಗೆ ಹೋಗಿದೆ. ನೋಡಿ, ಇದೆಲ್ಲ ಹುಲ್ಲುಗಳು ಬೆಳೆದ್ಬಿಟ್ಟಿದೆ ಇಲ್ಲಿಂದ ಆಚೆಗೆ, ಕಾಣಿಸ್ತಾ ಇಲ್ಲ. ಈ ಥರ ಎಲ್ಲ ಒಂದಷ್ಟು ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ.
ಬನ್ನಿ, ಇನ್ನೊಂದಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ ಬನ್ನಿ.
ಗಾಯ್ಸ್, ಅದಕ್ಕೆ ಅಡಕಂಬ ಇಲ್ಲಿಂದ ನೋಡಿ, ಇಲ್ಲಿಂದ ವ್ಯೂಸ್ ತೋರಿಸ್ತೀನಿ.
ಅಭಿ ಹಂಗೆ ಬಾ. ನೋಡಿ, ಇಲ್ಲಿ ಮತ್ತಷ್ಟು ಪಳೆಯುಳಿಕೆಗಳು ಸಿಗ್ತವೆ ಬ್ರಿಟಿಷ್ ಕಾಲದ್ದು. ಅವರು ಆರಿಸ್ತಾ ಇದ್ದಂಥ ಮದ್ದುಗುಂಡುಗಳು, ಫಿರಂಗಿ ಮದ್ದುಗುಂಡು ಎಲ್ಲೆಲ್ಲಿಂದ ಎಲ್ಲಿವರೆಗೂ ಬೀಳ್ತಾ ಇತ್ತು ಅನ್ನೋಂಥದ್ದು ನೋಡಿ. ಇವೆಲ್ಲ ಇದು ನೋಡಿ, ಇದು ಹಾಗೆ ಬಂದರೆ ನೋಡಿ ಯಾವ್ಯಾವ ರೀತಿ ಬಿದ್ದಿದೆ ಎಲ್ಲ ಒಂದೇ ಜಾಗದಲ್ಲಿ ಸುಮಾರು ಒಂದು ಎರಡೆರಡು ಮೂರು ಮೂರು ಬಿದ್ದಿರ್ತಕ್ಕಂಥದ್ದು ಜಾಗಗಳು.
ಜೋರಾಗಿ ಮಾತಾಡಿ.
ಇವೆಲ್ಲ ನೋಡಿ ಹಳ್ಳಕೊಳ್ಳಗಳು ಯಾವ ರೀತಿಯಾಗಿದೆ. ಒಂದು ಮತ್ತುಗುಂಡು ಏನಿಲ್ಲ ಅಂದ್ರೆ ಅವತ್ತಿನ ದಿವಸದಲ್ಲಿ ದಿನಮಾನಗಳಲ್ಲಿ ಒಂದು 500 kg, ಅರ್ಧ ಟನ್ನು ಒಂದಿರೋದು. ಅವ್ರು ಆ ಥರ ಇದನ್ನ ಮದ್ದುಗುಂಡನ್ನ ಶೇಖರಣೆ ಮಾಡಿ ಮಾಡ್ಕೊಂಡಿದ್ರು. ಅವರು ಪ್ರಯೋಗಿಸ್ತಾ ಇದ್ದಂಥ ಈ ಒಂದು ಜಾಗ ಇದು. ಆಮೇಲೆ ಸರ್.
ಅಣ್ಣ, ಅದು ಆ ಸೈಡ್ ಆ ಕಡೆ.